ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯುಗಾದಿ ಹಬ್ಬಕ್ಕೆ ನಮ್ಮ ಮನೇಲಿ ಬಟ್ಟೆ ಶಾಪಿಂಗ್ ನಡೀತಾ ಇದೆ. ಬ್ಯಾಕ್ಗ್ರೌಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಅಕ್ಕಪಕ್ಕದ ಜನಗಳೆಲ್ಲ ಮಾತಾಡ್ತಾ ಇರ್ತಾರೆ. ಹಾಗಂತ ನಾವು ವಿಡಿಯೋ ಮಾಡ್ತಾ ಇದ್ದೀವಿ, ಮಾತಾಡಬೇಡಿ ಅಂತ ಹೇಳೋಕ್ಕೂ ಆಗಲ್ವಲ್ಲ. ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬಕ್ಕೆ ಸೀರೆ ತಗೋತಾ ಇದ್ದೀವಿ, ಹೇಗೆ ಚೌಕಾಸಿ ವ್ಯಾಪಾರ ಮಾಡ್ತೀವಿ ಅಂತ ನೋಡಿ. ನೋಡಮ್ಮ, ನಿಂಗೆ ಯಾವ ಸೀರೆ ಚೆನ್ನಾಗಿದೆಯೋ ನೋಡ್ಬಿಟ್ಟು ತಗೋ. ನೀನು ದುಡ್ಡಿಗೆಲ್ಲ ಯೋಚನೆ ಮಾಡಬೇಡ, ವರ್ಷಕ್ಕೊಂದ್ಸಲಿ ಬರೋ ಹಬ್ಬ ಅಲ್ವಾ, ನಿಂಗೆ ಯಾವ ಸೀರೆ ಬೇಕೋ ಆ ಸೀರೆ ತಗೋ. ಅತ್ತೆ, ನನಗೆ ಜಾಸ್ತಿ ದುಡ್ಡಿಂದ ಎಲ್ಲ ಸೀರೆ ಬೇಡ, ನನಗೆ ಒಂದು ಸಾವಿರ ರೂಪಾಯಿ ಒಳಗೆ ಸೀರೆ ಸಾಕು. ಲಕ್ಷ್ಮಿ, ನೀನು ಯಾವಾಗಲೂ ಏನು ತಗೊಳ್ಳೋದಿಲ್ವಲ್ಲ, ವರ್ಷಕ್ಕೊಂದ್ಸಲಿ ಬರೋ ಹಬ್ಬ ತಗೊಳಮ್ಮ. ರಾಮಣ್ಣ, ಒಂದು ಐದು ಸಾವಿರ ರೂಪಾಯಿ ಸೀರೆ ತೋರ್ಸೋಣ.
ಅಕ್ಕವ್ರೆ ನೋಡಿ, ಇದು ಗ್ರೀನ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಏಳುವರೆ ಸಾವಿರ ರೂಪಾಯಿ. ನೀವು ನೋಡಿ, ತಗೊಳ್ಳಂಗಿದ್ರೆ ನಾನು ಕಮ್ಮಿ ಮಾಡಿಕೊಡ್ತೀನಿ, ತಗೊಳ್ಳಿ.
ಅಣ್ಣ, ನಂಗೆ ಅಷ್ಟೊಂದು ಕಾಸ್ಟ್ಲಿದು ಸೀರೆ ಎಲ್ಲ ಬೇಡಣ್ಣ, ಕಮ್ಮಿ ರೇಟಿಂದ ತೋರಿಸ್ರಿ.
ಅಯ್ಯೋ, ನಾನು ಕಮ್ಮಿಗೆ ಹಾಕ್ಕೊಡ್ತೀನಿ, ನೀವು ತಗೊಳ್ಳಿ.
ಅಣ್ಣ, ನಾವೆಷ್ಟು ದುಡ್ಡು ಕೊಟ್ಟು ತಗೊಂಡ್ರು ಅದು ಅರ್ಧೋಗುತ್ತೆ, ಸುಮ್ಮನೆ ಯಾಕೆಲ್ಲ ವೇಸ್ಟ್ ಮಾಡೋದು ಅಂತ. ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಸೀರೆ ತಗೊಂಡ್ರು ಅದು ಅರ್ಧೋಗ್ತದೆ, ಒಂದು ಸಾವಿರ ರೂಪಾಯಿ ಕೊಟ್ಟರು ಅರ್ಧೋಗ್ತದೆ ಅಲ್ವಾ?
ಏ ಹಾಗೆ ಅನ್ಕೋಬೇಡಮ್ಮ, ಈ ಸೀರೆ ಒಳ್ಳೆ ಕ್ವಾಲಿಟಿ ಇದೆ. ಈ ಕಾಸು ಕೊಟ್ಟಂಗೆ ಕಜ್ಜಾಯ ಅಂತ ಗಾದೆನೇ ಇಲ್ವಾ? ಹಾಗೆ ನಾವು ಎಷ್ಟು ದುಡ್ಡು ಕೊಡ್ತೀವೋ ಅಷ್ಟು ದಿನ ಬಾಳಿಕೆ ಬರ್ತದೆ ಬಟ್ಟೆ. ಹಾಗೆಲ್ಲ ತಿಳ್ಕೊಬೇಡ ನೀನು.
ಹ್ಞೂ ಲಕ್ಷ್ಮಿ, ಮೊನ್ನೆ ಕಮ್ಮಿ ರೇಟ್ದು ಅಂತ ಹೇಳ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಸೀರೆ ತಂದ್ವಲ್ಲ, ಅದು ನೋಡಿ ಎರಡು ದಿನ ಉಟ್ಕೊಂತಲೇ ಕಲ್ಲರು ಹೋಯ್ತು, ಅರ್ಧ ಹೋಯ್ತು. ಅದಕ್ಕೆ ಹೇಳೋದು, ಸ್ವಲ್ಪ ಜಾಸ್ತಿ ರೇಟಿಂದಾದರೂ ಬಟ್ಟೆ ಚೆನ್ನಾಗಿ ಬಾಳಿಕೆ ಬರುತ್ತೆ, ನೀನು ತಗೋ.
ಹೌದು, ನೀವು ಹೇಳಿದ್ದು ನಿಜ. ನಾವು ಕಾಸು ಕೊಟ್ಟಂಗೆ ಬಟ್ಟೆ ಇರುತ್ತೆ. ನೀವು ಕಮ್ಮಿ ರೇಟ್ ಕೊಟ್ಟರೆ ಬಟ್ಟೆ ಎರಡು ದಿನ ಬಾಳಿಕೆ ಬರುತ್ತೆ ಅಷ್ಟೇ.
ಅಯ್ಯೋ, ಆದ್ರೂ ಅಷ್ಟೊಂದು ದುಡ್ಡಿನ ಸೀರೆ ಎಲ್ಲ ಬೇಡ, ಸ್ವಲ್ಪ ಕಮ್ಮಿ ರೇಟಿಂದೇ ತೋರಿಸು. ಏನು ಪುಟ್ಟಕ್ಕ, ನನಗೊಂದು ಮಾತು ಕರೆಯೋದು ಬೇಡವಾ? ಸೀರೆ ಅವ್ರು ಬಂದಿದ್ದಾರೆ, ಬಾ ಸೀರೆ ತಗೋ ಅಂತ. ನಾನು ಹಬ್ಬಕ್ಕೆ ಸೀರೆ ತಗೋಬೇಕಾಗಿತ್ತು, ಸುಮ್ಮನೆ ಸಿಟಿಗೆಲ್ಲ ಹೋಗಿ ತಗೊಬರೋಕ್ಕಾಗಲ್ಲಪ್ಪ, ಬಿಸಿಲು ಜಾಸ್ತಿ, ನಾನು ಇಲ್ಲೇ ಸೀರೆ ತಗೋತೀನಿ. ಒಂದು ಮಾತು ಹೇಳಿದ್ದಿದ್ರೆ ನಾನು ಬರ್ತಾ ಇರಲಿಲ್ವಾ? ಏ, ಇನ್ನು ಈಗ ತಾನೇ ಬಂದಿದ್ದಾನಷ್ಟೇ, ಜಾಸ್ತಿ ಹೊತ್ತೇನಿಲ್ಲ. ನಾನು ಕರಿಬೇಕು ಅಂದ್ಕೊಂಡೆ, ಅಷ್ಟರಲ್ಲೇ ನೀನೇ ಬಂದೆ ನೋಡು. ಅಣ್ಣ, ಅದು ಯಾವ್ಯಾವೋ ಹೊಸ ಹೊಸ ಸೀರೆ ಬಂದಿದ್ದಾವಂತೆ, ಅವೆಲ್ಲ ತಂದಿದ್ಯಾ?
ನೋಡಮ್ಮ, ನಾನೆಲ್ಲ ಹೊಸ ಹೊಸ ಡಿಸೈನ್ಸ್ ಸ್ಯಾರಿನೇ ತರೋದು, ಹಳೇ ಕಾಲದವೆಲ್ಲ ತರಲ್ಲ. ನೋಡು ಎಷ್ಟು ಚೆನ್ನಾಗಿದ್ದಾವೆ. ಬಾ, ನಿನ್ಗೆ ಯಾವ ಸೀರೆ ಬೇಕೋ ತಗೋ ಬಾ.
ಓ, ಓಲೆ ಮತ್ತು ನಕ್ಲೀಸು ಎಲ್ಲ ತಂದಿದ್ಯಾ? ಚೆನ್ನಾಗಿದೆ ಅಣ್ಣ. ಎಷ್ಟಣ್ಣ ಇದು ಸೆಟ್ಟು?
ಅಕ್ಕವ್ರೆ, ಅದೆಲ್ಲ ಎರಡೂವರೆ ಸಾವಿರ ರೂಪಾಯಿ ಸೆಟ್ಟು.
ಪುಟ್ಟಕ್ಕ, ಸೀರೆ ಅವ್ನು ಬಂದಿದ್ದಾನಾ? ಹಾಂ, ನಾನು ಅದಕ್ಕೆ ಬಂದೆ. ನಿನ್ನೆ ಹೇಳಿದ್ದಲ್ಲ ಸೀರೆ ಅವ್ರು ಬರ್ತಾರೆ ಬಾ ಅಂತ, ಅದಕ್ಕೆ ಬಂದಿದ್ದಾರೋ ಇಲ್ವೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಪ್ಪ, ನೋಡು, ಎಲ್ಲರನ್ನೂ ಕರೆಸಿದ್ದೀನಿ. ಹಾಂ, ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಚೆನ್ನಾಗಿರೋ ಸೀರೆಗಳನ್ನೆಲ್ಲ ತೋರಿಸು. ಆಮೇಲೆ ರೇಟ್ ಹೇಳಿದ್ದೀನಿ, ಜಾಸ್ತಿ ಹಾಕ್ಕೊಡ್ಬಾರ್ದು. ಏನೋ ಪರಿಚಯ ಇದೆಯಾ ಅಂತ ಹೇಳ್ಬಿಟ್ಟು ಕರೆಸಿದ್ದೀನಿ.
ಅಕ್ಕವ್ರೆ, ನಾನು ಏನು ಜಾಸ್ತಿ ರೇಟ್ ಏನು ಹಾಕ್ಕೊಡೋದಿಲ್ಲ. ಆ ಸೀರೆದ ರೇಟ್ ಏನಿದೆಯೋ ಅದನ್ನ ಹಾಕ್ತೀನಿ ಅಷ್ಟೇ. ನಾನು ಜಾಸ್ತಿ ಎಲ್ಲ ಏನು ರೇಟ್ ಹಾಕಲ್ಲ.
ಹ್ಞೂ, ನೀವು ಹೇಳೋದು ಹಾಗೆ. ನೂರು ರೂಪಾಯಿ ಇರೋ ಸೀರೆನ ಹತ್ತು ಸಾವಿರ ರೂಪಾಯಿ ಹೇಳಿದ್ರು ಹೇಳ್ತೀರಾ.
ಅಯ್ಯೋ ಅಯ್ಯೋ, ಅಷ್ಟು ಮೋಸ ಎಲ್ಲ ಮಾಡಲ್ಲಕ್ಕ ನಾವು. ಅಷ್ಟು ಮೋಸ ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನ? ನಾವು ಅಷ್ಟೊಂದು ಮೋಸ ಎಲ್ಲ ಮಾಡಲ್ಲ. ಏನೋ ಒಂದು ಸೀರೆಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗ್ತದೆ ಅಷ್ಟೇ ನಮಗೆ. ಅಯ್ಯೋ, ನಾವೂ ಊರೂರಿಗೂ ಹೋಗಿ ಬಟ್ಟೆ ವ್ಯಾಪಾರ ಮಾಡ್ಕೊಬರ್ಬೇಕಕ್ಕ. ಹಾಂ, ಮೋಸ ಮಾಡೋಕ್ಕೆಲ್ಲ ಆಗುತ್ತಾ?
ಲೇ ಹನುಮಾನ್ ಪಿಶಾಚಿ, ಹಾಂ, ಯಾವಾಗಲೂ ನೀನು ಹಿಂಗೆ. ನೂರು ರೂಪಾಯಿ ಸೀರೆ ಎಲ್ಲಾದರೂ ಬರ್ತದಾ? ಹೋಗಿ ತಗೊಂಡು ಬಾ ಹೋಗು, ನಾನು ಇವಾಗಲೇ ಕಾಸು ಕೊಡ್ತೀನಿ. ಹ್ಞೂ, ನೀನು ಸಾಹುಕಾರ್ಲೇಳಮ್ಮ, ಎಷ್ಟು ದುಡ್ಡು ಕೊಡಬೇಕಾದ್ರೂ ತಗೊಂತೀಯ. ನಿನ್ನ ಗಂಡ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ದುಡ್ಡು ದುಡ್ದೆಲ್ಲ ಕೈಗೆ ಕೊಡ್ತಾನೆ, ಎಷ್ಟರದ್ದಾದರೂ ತಗೊಂತೀಯ. ನಾವು ಕೂಲಿಗೆ ಹೋಗಿ ಬರೋರು, ಹ್ಞೂ, ಅಷ್ಟೆಲ್ಲ ತಗೊಳಕ್ಕಾಯ್ತದೇನಾ? ಅಯ್ಯೋ, ಯಾರು ಬೇಡ ಅಂತ ಅಂದರು? ನಿನ್ನ ಗಂಡಂಗೂ ಕರ್ಕೊಂಡೋಗಿ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರಿಸು. ಹ್ಞೂ, ಆ ಮೂದೇವಿಗೆ ಅದೊಂದು ಕಮ್ಮಿ ಐತೆ. ಅದೇ ಗೌರ್ಮೆಂಟ್ ಕೆಲಸ ಅಂತಂದರೆ ಮೋಸ್ಟ್ಲಿ ಸಿದ್ದರಾಮಯ್ಯನ ಸೀಟ್ ಏನೋ ಖಾಲಿ ಐತೇನೋ, ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು ಇವಾಗ. <laughs> ಏನ್ರೆ ಅಮ್ಮಯ್ಯ, ಯಾಕ್ರೇ ಹಿಂಗೆ ಕಿತ್ತಾಡ್ತೀರ ಇಬ್ರು? ಅಯ್ಯೋ, ಅವ್ರವ್ರ ಜೀವನ ಅವ್ರದ್ದು ಅವ್ರದ್ದು. ಸುಮ್ಮನೆ ನೀವು ಎಷ್ಟು ಬೇಕೋ ಅಷ್ಟು ತಗೊಳ್ರಿ. ಐದು ಬೆರಳು ಒಂದೇ ಥರ ಇರ್ತದ? ಹಾಂ, ಇಲ್ಲ ತಾನೇ? ಅವ್ರವ್ರ ಜೀವನ ಅವ್ರವ್ರಿಗೆ ಹೆಚ್ಚು ಹೆಚ್ಚು. ದೇವರು ನಮಗಿಷ್ಟಾದರೂ ದುಡ್ದು ತಿನ್ನುವಷ್ಟು ಶಕ್ತಿ ಕೊಟ್ಟಿದ್ದಾನೆ, ಅಷ್ಟು ಖುಷಿ ಪಡಿ. ಇನ್ನೂ ಕೆಲವರು ಪಾಪ ಏನು ಕೈಲಾಗದೆ ಇರೋರು ಎಷ್ಟೋ ಜನ ಇದ್ದಾರೆ. ಹಾಂ, ದೇವರು ಅಂಥ ಪರಿಸ್ಥಿತಿ ಕೊಡಲಿಲ್ವಲ್ಲ ಅನ್ನೋದು ಖುಷಿ ಪಡಿ. ಹ್ಞೂ ಪುಟ್ಟಕ್ಕ, ನೀನು ಹೇಳಿದ ಕರೆಕ್ಟು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಾನು ಈ ಮಾತು ಯಾಕೆ ಹೇಳಿದೆ ಅಂದರೆ, ಸಾವಿತ್ರಿಗೇನೋ ದುಡ್ಡಿದೆ, ಹತ್ತು ಸಾವಿರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಗೋತಾಳೆ. ನೀನು ಅದೇ ಕಾಂಪಿಟೇಷನ್ ನಿಂತ್ಕೊಂಡು ಅಷ್ಟು ದುಡ್ಡು ಕೊಟ್ಟು ಸಾಲ ಮಾಡಿ ತಂದು ಸೀರೆ ತಗೊಂತೀಯ. ಆಮೇಲೆ ಆ ಸಾಲನ ಎಲ್ಲಿಂದ ತೀರಿಸ್ತೀಯ? ವರ್ಷಾನುಗಟ್ಲೆ ಬಡ್ಡಿ ಕಟ್ಕೊಂಡು ಸಾಲ ಅವೆಲ್ಲ ಮಾಡೋದು ಬೇಕಾ ನಿನಗೆ? ಹ್ಞೂ, ನೀನು ಹೇಳಿದ ಕರೆಕ್ಟು ಅಣ್ಣ. ನನಗೂ ಸಾಕು, ಒಂದು ಸಾವಿರ ರೂಪಾಯಿ ಸೀರೆ ತೋರಿಸು ಸಾಕು.
ನೋಡಿ ಅಕ್ಕವ್ರೆ, ಈ ಸೀರೆ ತುಂಬ ಚೆನ್ನಾಗಿದೆ ನೋಡಿ. ಎರಡೂವರೆ ಸಾವಿರ ರೂಪಾಯಿ ಈ ಸೀರೆ ಬೆಲೆ. ನೀವು ತೊಗೊಳಂಗಿದ್ರೆ ನೋಡಿ, ನಾನು ಕಮ್ಮಿ ರೇಟ್ಗೆ ಹಾಕ್ಕೊಡ್ತೀನಿ.
ಪುಟ್ಟಕ್ಕ, ಈ ಸೀರೆ ತುಂಬ ಚೆನ್ನಾಗಿದೆ ಅಲ್ವಾ ನನಗೆ? ಹ್ಞೂ, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ಸಖತ್ತಾಗೈತೆ. ಅತ್ತೆ ನೋಡಿ, ಇವೆರಡು ಸೀರೆಯಲ್ಲಿ ಯಾವ್ದು ತಗೊಳ್ಳಿ? ಎರಡು ಒಂದೇ ಕಲರೇ, ಆದರೆ ಅಂಚು ಬೇರೆ ಬೇರೆ ಕಲರ್ ಇದೆ. ತುಂಬ ಚೆನ್ನಾಗಿದೆ ಎರಡೂ.
ಇದು ಕೆಂಪು ಹಂಚಿದೆಯಲ್ಲ, ಇದು ತಗೋ, ಚೆನ್ನಾಗಿದೆ. ಹ್ಞೂ ಅಣ್ಣ, ನನಗೆ ಇದೇ ಕಲರ್ ಇರಲಿ, ನನ್ನ ಹತ್ರ ಈ ಥರದ ಕಲರು ಸೀರೆ ಇಲ್ಲ, ಚೆನ್ನಾಗಿದೆ. ಹ್ಞೂ ಎರಡೂವರೆ ಸಾವಿರ ರೂಪಾಯಿ ಹೇಳ್ತಾ ಇದೆಯಾ? ನಾನು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಷ್ಟೇನಪ್ಪ.
ಅಯ್ಯೋ ಅಯ್ಯೋ ಅಕ್ಕವ್ರೆ, ಅಷ್ಟು ಕಮ್ಮಿಗೆಲ್ಲ ಆ ಸೀರೆ ಕೊಡೋಕ್ಕಾಗಲ್ಲ. ಏನು ಅಷ್ಟು ಕಮ್ಮಿ ಕೇಳ್ತಾ ಇದ್ದೀರಾ? ಎರಡು ಸಾವಿರ ಕೊಡಿ, ಐನೂರು ರೂಪಾಯಿ ಕಮ್ಮಿ ಮಾಡ್ಕೊತಾ ಇದ್ದೀನಿ ನೋಡಿ.
ಅಣ್ಣ, ಏನು ಅಷ್ಟು ಜಾಸ್ತಿ ಹೇಳ್ತಾ ಇದೆಯಾ? ನಾವು ಯಾವಾಗಲೂ ನಿನ್ನ ಹತ್ರನೇ ತಾನೇ ಸೀರೆ ತಗೊಳ್ಳೋದು. ಹಾಂ, ಅಷ್ಟು ಕಮ್ಮಿ ರೇಟ್ಗೆ ಹಾಕ್ಕೊಡು ಹೇಳು.
ಇಲ್ಲ ಇಲ್ಲ, ಲಾಸ್ಟ್ ರೇಟು ಸಾವಿರದ ಒಂಬೈನೂರು ಮಾಡ್ಕೊಳ್ತೀನಿ ಅಷ್ಟೇ, ಅದಕ್ಕಿಂತ ಕಮ್ಮಿ ಕೊಡೋಕ್ಕಾಗಲ್ಲ ಅಕ್ಕ, ಅಷ್ಟೊಂದು ಲಾಸ್ ಆಗುತ್ತೆ ನಮಗೆ.
ಹ್ಞೂ ಅಣ್ಣ, ಏನು ಅಷ್ಟೊಂದು ರೇಟ್ ಹೇಳ್ತಾ ಇದ್ದೀಯಾ? ಇದೆಲ್ಲನೂ ಚಿಕ್ಕಪೇಟೆಗೆ ಹೋದರೆ ನಾನ್ನೂರು ಮುನ್ನೂರಕ್ಕೆ ಸಿಗುತ್ತೆ. ಹಾಂ, ನೀನು ನೋಡಿದ್ರೆ ಇಷ್ಟೊಂದು ಹೇಳ್ತಾ ಇದ್ದೀಯ.
ಅಕ್ಕವ್ರೆ, ಹಾಂ ಚಿಕ್ಕಪೇಟೆಗೆ ಹೋಗೋಕ್ಕೆ ಬಸ್ ಚಾರ್ಜು, ಹೋಗಿ ಬರೋಕ್ಕೂ ತಿಂಡಿ ಕಾಫಿ ಎಲ್ಲ ಅಷ್ಟು ರೇಟ್ ಅದೇ ಆಗುತ್ತೆ. ಸಾವಿರದ ಒಂಬೈನೂರು ರೂಪಾಯಿ ಕೊಡಿ ಹೇಳಿ.
ಏ ನಮಗೆ ಫ್ರೀ. ಹಾಂ, ಆಧಾರ್ ಕಾರ್ಡು ಒಂದು ತೋರಿಸ್ಬಿಟ್ರೆ ಇಡೀ ರಾಜ್ಯನೇ ಸುತ್ಕೊಂಬರ್ತೀವಿ. ಚಾರ್ಜ್ಗೆಲ್ಲ ಏನು ಲೆಕ್ಕ ಹಾಕೊಳ್ಳಂಗಿಲ್ಲ ನಾವು. ಅಣ್ಣ, ಕೊಡೋ ರೇಟ್ ಹೇಳಣ್ಣ, ನಾನು ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀನಿ, ಹೋಗಲಿ. ನಾ ಅಷ್ಟೇ, ಐನೂರು ರೂಪಾಯಿ ಜಾಸ್ತಿ ಮಾಡಿದ್ದೀನಿ, ಅದೇ ಕೊನೆಯ ರೇಟು. ಕೊಡೋಂಗಿದ್ರೆ ಕೊಡು, ಇಲ್ಲಾಂದರೆ ಬೇಡಪ್ಪ. ಅಯ್ಯೋ ಹೋಗ್ಲಿ ಕೊಡಪ್ಪ, ಒಂದೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗೆ ನೀನು.
ಅಯ್ಯೋ ಇಲ್ಲ ಪುಟ್ಟಕ್ಕೋ, ಅಷ್ಟು ಕಮ್ಮಿ ರೇಟ್ಗೆಲ್ಲ ಇಂಥ ಸೀರೆ ಕೊಡೋಕ್ಕಾಗಲ್ಲ. ಹಾಂ ಇಲ್ಲ ಇಲ್ಲ.
ಏ ಬರುತ್ತೆ ಕೊಡೋಣ, ನೀನು ಸುಮ್ಮನೆ. ಹಾಂ
ಹ್ಞೂ ಸರಿ ಕೊಡ್ರಿ ಆಯಿತು, ಇನ್ನೇನು ಮಾಡೋದು, ನನಗೂ ವ್ಯಾಪಾರ ಇಲ್ಲ. ನಾವು ಹಬ್ಬಕ್ಕೆ ಎಲ್ಲ ಮನೆಗೆ ರೇಷನ್ ಎಲ್ಲ ತೊಗೊಂಡೋಗ್ಬೇಕಲ್ಲ, ನಾವು ಸೀರೆ ವ್ಯಾಪಾರ ಮಾಡಿದ್ರೆ ನಮಗೂ ದುಡ್ಡು.
ಹ್ಞೂ ಅಣ್ಣ, ನಮ್ಮ ಸೊಸೆದು ಎಷ್ಟಣ್ಣ ಸೀರೆ?